ಹಲೋ ಎಲ್ರಿಗೂ ನಮಸ್ಕಾರ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. First of all thank you so much. ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ಪ್ರತಿಯೊಬ್ಬರೂ ನನಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಬೇರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಆಗಿರ್ಬೋದು, ಪ್ರತಿಯೊಬ್ಬರು ನನಗೆ ಮೆಸೇಜ್ನ ಮಾಡ್ತಾನೆ ಇದ್ದೀರಾ, ಇವಾಗ ಹೆಲ್ತ್ ಹೇಗಿದೆ, ಚೆನ್ನಾಗಿದ್ದೀರಾ, ಹೇಗಿದ್ದೀರಾ ಅಂತ. ಎಸ್, ನಾನು ಒಂದು ಹಾಸ್ಪಿಟಲ್ ಟ್ರೀಟ್ಮೆಂಟಲ್ಲಿ ಇದ್ದಾಗಲೇ ನಾನು ಮತ್ತೆ ಇನ್ಸ್ಟಾದಲ್ಲಿ ಒಂದು ಸ್ಟೋರಿನೂ ಅಪ್ಲೋಡ್ ಮಾಡಿದ್ದೆ. Yes, I'm getting better, ಇವಾಗ ಸ್ವಲ್ಪ ಸೆಟ್ ಆಗ್ತಾ ಇದೆ, ಹುಷಾರಾಗ್ತಾ ಇದ್ದೀನಿ ಅಂತ. ಸೊ ಹಾಗಾಗಿ ಯಾರೆಲ್ಲ ನನ್ನ ಆರೋಗ್ಯದ ಬಗ್ಗೆ ಮೆಸೇಜ್ ಮಾಡಿದ್ರು ನಿಮ್ಮೆಲ್ರಿಗೂ thank you, thank you so much. Especially ಇವತ್ತು ಈ ವಿಡಿಯೋನ ಮಾಡೋದಕ್ಕೆ ಕಾರಣ ಏನು ಅಂತಂದರೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ನಾನು ಯಾವುದೇ ರೀತಿಯಾದಂಥ ಒಂದು ಇಂಟರ್ವ್ಯೂನು ನಾನು ಕೊಟ್ಟಿಲ್ಲ. ಆ್ಯಂಡ್ ಸಾಕಷ್ಟು ಜನಗಳಿಗೆ ಡೌಟ್ ಇದೆ, ಯಾಕೆ ಅಷ್ಟೊಂದು ಜೋಶಲ್ಲಿ ಮನೆ ಒಳಗಡೆ ಹೋದ್ರಿ, ಅಷ್ಟು ಬೇಗ ವಾಪಸ್ ಬಂದ್ರಿ, ಏನಾಯಿತು ಅನ್ನೋ ರೀಸನ್ನು ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಆ್ಯಂಡ್ ನನ್ನ ನಿಜ ಏನಂತಾರೆ, ನನ್ನ ರಿಯಲ್ ಲೈಫಲ್ಲಿ ಆಗಿರ್ಬೋದು ಅಥವಾ ಬೇರೆ ಹೊರಗಡೆ ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ಆಗಿರ್ಬೋದು, ನಾನು ಅಷ್ಟೊಂದು ಸುಲಭವಾಗಿ ನಾನು ಸೋಲನ್ನ ಒಪ್ಕೊಳ್ಳಲ್ಲ, ಗಿವ್ ಅಪ್ ಮಾಡಲ್ಲ. ಬಟ್ ಒಂದು ದೊಡ್ಡ ಶೋಯಿಂದ ನಾನು ಹೊರಗಡೆ ಬಂದಿದ್ದೀನಿ ಅಂದರೆ of course there is some reason. ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಆ ಒಂದು ನಿರ್ಧಾರನ ನಾನು ಮಾಡಲ್ಲ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಒಂದು ಕ್ಲಾರಿಟಿ ಕೊಡಬೇಕಾಗಿತ್ತು, ಯಾಕೆ ನನ್ನ ಮನೆಯಿಂದ ಹೊರಗಡೆ ಬಂದೆ ಅನ್ನೋದನ್ನ. ಸೊ ಒಂದು ವಿಡಿಯೋ ಮುಖಾಂತರ ಮಾಡಿ ತಿಳಿಸೋಣ ಅಂತ ಹೇಳಿ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಪ್ರಾಬಬ್ಲಿ ತುಂಬ ಜನ ನನ್ನ ತೆಲುಗು ಬಿಗ್ ಬಾಸ್ನ ನೋಡಿರ್ತೀರ, ಅದರಲ್ಲಿ ನಾನು ಯಾವ ಥರ ಗೇಮ್ ಆಡಿದ್ದೀನಿ ಆ್ಯಂಡ್ ಹೇಗಿದ್ದೆ ಅಂತ. ಸೊ ಅದೇ ಥರನೇ ಆಡಬೇಕು. ಏನಂತಂದರೆ ತೆಲುಗುನಲ್ಲಿ ಟಾಪ್ 5 ಅನ್ನೋ ಒಂದನ್ನ ಮಿಸ್ ಮಾಡಿಕೊಂಡೆ, ಬಟ್ ಕನ್ನಡದಲ್ಲಿ ಆಗ ಆಗಬಾರ್ದು. ಡೆಫಿನೆಟ್ಲಿ ಇಲ್ಲಿ ಏನು ಕಳ್ಕೊಂಡು ಅದನ್ನು ಇಲ್ಲಿ ಪಡ್ಕೋಬೇಕು ಅನ್ನೋ ಒಂದು ರೀಸನಿಂದ ಅಷ್ಟೇ ಜೋಶಾಗಿ ನಾನು ಮನೆ ಒಳಗಡೆ ಹೋದೆ. ತೆಲುಗು ಬಿಗ್ ಬಾಸ್ ಆದಮೇಲೆ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು. ಮತ್ತೆ ಕನ್ನಡ ಬಿಗ್ ಬಾಸ್ ಯಾಕೆ ಅಂತ ಅಂದರೆ, ನಾನು ಒಂದೇ ಅನ್ಕೊಳ್ತಾ ಇದ್ದೆ, ನಾನು ಮತ್ತೆ ಕನ್ನಡಕ್ಕೆ ಕಮ್ ಬ್ಯಾಕ್ ಮಾಡಬೇಕು. ಬಟ್ ಕಮ್ ಬ್ಯಾಕ್ ಮಾಡಬೇಕು ಅಂತಂದರೆ ಒಂದು ಒಳ್ಳೆ ಪ್ರಾಜೆಕ್ಟ್ ಮುಖಾಂತರ ಬಂದರೆ ಚೆನ್ನಾಗಿರುತ್ತೆ. ಸೊ ಒಂದು the best ಕೊಡ್ಬೇಕಂತ ಅನ್ಕೊಂಡಿದ್ದೆ. ಸೊ ಅವಾಗ ನಾನು ಅನ್ಕೊಳ್ತಾ ಇರುವಾಗ ನನಗೆ ಸಿಕ್ಕಿದ್ದೆ Bigg Boss 11 opportunity. Wild card ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಬಟ್ ಮತ್ತೆ ನಾನು ಕನ್ನಡಕ್ಕೆ ರೀ ಎಂಟ್ರಿ ಕೊಡೋದಕ್ಕೆ ಇದು ಒಂದು ಒಳ್ಳೆ ಪ್ರಾಜೆಕ್ಟ್ ಅಂತ ನನ್ಗೆ ಅನ್ನಿಸ್ತು. ಸೊ ಹಾಗಾಗಿ ನೋ ಅಂತ ಹೇಳ್ದೆ ಒಪ್ಕೊಂಡಿದ್ದಾಯ್ತು. ಎಲ್ಲ ಆದ್ಮೇಲೆ ಎಸ್, ಮನೆ ಒಳಗಡೆ ಹೋಗ್ಬೇಕು. ಹೋಗೋದಕ್ಕಿಂತ ಮುಂಚೆ ಒಂದಷ್ಟು ಪ್ರೊಸೀಜರ್ ಇರುತ್ತೆ ಟೀಮ್ ಅವ್ರ ಜೊತೆ. ಏನಂತಂದ್ರೆ ಒಂದಷ್ಟು ಮೆಡಿಕಲ್ ಟೆಸ್ಟ್ನೆಲ್ಲ ಅವ್ರು ನಮಗೆ ಮಾಡ್ತಾರೆ. ಸೊ ಅದರಲ್ಲಿ ಎವ್ರಿಥಿಂಗ್ ವಾಸ್ ನಾರ್ಮಲ್. ಒಂದು ಚಿಕ್ಕ ಇನ್ಫೆಕ್ಷನ್ ಮಾತ್ರ ನನಗೆ ಇತ್ತು. ಸೊ ಅದನ್ನ ನನ್ನ ಫ್ಯಾಮಿಲಿ ಡಾಕ್ಟರ್ ಆಗಿರ್ಬೋದು ಅಥವಾ ಅವರ ಟೀಮ್ ಡಾಕ್ಟರ್ಗಳು ಏನು ಎಲ್ಲ ಇರ್ತಾರೋ ಎಲ್ಲರ ಜೊತೆನೂ ಅದನ್ನ ನಾವು ಡಿಸ್ಕಸ್ ಮಾಡಿದ್ವಿ ಪರ್ಸ್ನಲ್ ಆಗಿ. ಸೊ ಅದು ನಾರ್ಮಲ್ ಇನ್ಫೆಕ್ಷನ್ ಕಾಮನ್ ಆಗಿ ಹುಡುಗಿಯರಿಗಿರುತ್ತೆ, ಅದು ಅಷ್ಟೊಂದೇನು ಸೀರಿಯಸ್ ಆಗಲ್ಲ. ಅದಕ್ಕೆ ನಾವು ಏನು ಬೇಕಾಗಿದೆಯೋ ಅದನ್ನೆಲ್ಲ ಮೆಡಿಕೇರ್ ನಾವು ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ I said okay. But ಮನೆ ಒಳಗಡೆ ಹೋದ್ಮೇಲೆ ಪ್ರಾಬಬ್ಲಿ ಅದು ನಾನು ಯಾರೂ ನಾನಿಲ್ಲಿ ಬ್ಲೇಮ್ ಮಾಡೋಕೆ ಇಷ್ಟಪಡಲ್ಲ. ಯಾಕಂತಂದ್ರೆ ಅದು ನನ್ನ ಹೆಲ್ತ್ಗೆ ಪ್ರಾಬಬ್ಲಿ ಒಂದಷ್ಟು ಫುಡ್ ಆಗಿರ್ಬೋದು, ಬೇರೆ ಒಂದಷ್ಟು ಸೆಟ್ ಆಗಿಲ್ಲ. ಹಾಗಾಗಿ ಆ ಇನ್ಫೆಕ್ಷನ್ ನನಗೆ ಆಲ್ರೆಡಿ ಏನಿತ್ತು ಅದು ಒಂದು ಸ್ವಲ್ಪ ಟ್ರಿಗರ್ ಆಗಿ ಇನ್ನೂ ಇನ್ಫೆಕ್ಷನ್ ಅನ್ನೋದು ಜಾಸ್ತಿ ಆಗೋಯ್ತು. ಸೊ ಅದ್ರ ಜೊತೆಗೆ ನನಗೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, because ಒಂದು ಟೀಮ್ ಒಳಗಡೆ ಏನು ನನಗೆ ಟ್ರೀಟ್ಮೆಂಟ್ ಬೇಕೋ ಅದನ್ನೆಲ್ಲ ಮಾಡಿದ್ರು. ಮೆಡಿಕಲ್ ಟೆಸ್ಟಿಂದ ಹಿಡಿದು ಪ್ರತಿಯೊಂದು ಈಚ್ ಆ್ಯಂಡ್ ಎವ್ರಿಥಿಂಗ್ ಅಷ್ಟು ಟೇಕ್ ಕೇರ್ ಮಾಡ್ತಾ ಇದ್ರು.
ಬಟ್ ಅವ್ರ ಮೇಲೆ ನನಗೆ ನಂಬಿಕೆ ಇತ್ತು. ಬಟ್ ಏನಂತಂದ್ರೆ ನಾನು ಒಂದು ಎಕ್ಸ್ಪೆಕ್ಟೇಷನ್ ಇಂದ ಒಳಗಡೆ ಬಂದಿದ್ದೆ. ಆ್ಯಂಡ್ ನಿಮ್ಗಳಿಗೂ ಅಷ್ಟೇ, ಶೋಭಾ ಶೆಟ್ಟಿ ತೆಲುಗು ಬಿಗ್ ಬಾಸ್ಗೆ ಹೋಗಿ ಮತ್ತೆ ಕನ್ನಡಕ್ಕೆ ಬಂದಿದ್ದಾರೆ ಅಂದ್ರೆ ನಿಮ್ಗೆಲ್ರಿಗೂ ನನ್ನ ಮೇಲೆ ಒಂದು ಒಳ್ಳೆ ಎಕ್ಸ್ಪೆಕ್ಟೇಷನ್ ಇತ್ತು. ನನ್ಗೆ ಎಲ್ಲೋ ಒಂದ್ ಕಡೆ ನನ್ನ ಹೆಲ್ತ್ ಸಪೋರ್ಟ್ ಮಾಡ್ತಾ ಇಲ್ಲ, ನಾನು ರೆಗ್ಯುಲರ್ ಆಗಿ ಮೆಡಿಕೇಶನ್ ತಗೋಬೇಕು, ನನ್ನ ಹೆಲ್ತ್ಗಳನ್ನ ನೋಡ್ಕೋಬೇಕು ಅಂತಂದ್ರೆ ಆಸ್ ಅ ಪ್ರಾಪರ್ ಆಗಿ ನಾನು ಗೇಮ್ ಆಗಿರ್ಬೋದು ಮತ್ತೊಂದು ಆಗಿರ್ಬೋದು ನನಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಡಿಸೈಡ್ ಮಾಡಿದ್ದು, ಎಸ್ ಕೆಲಸ ಅನ್ನೋದೇ ಪ್ರತಿಯೊಬ್ಬರಿಗೂ ಮುಖ್ಯ. Because ಇವತ್ತು ನಾವು ಯಾವುದೇ ಊರಿಗೆ ಹೋಗಿರ್ಬೋದು, ಕೆಲಸ ಮಾಡಿರ್ಬೋದು, ಸಾಕಷ್ಟು ಹೆಸರು ಮಾಡಿರ್ಬೋದು, ದುಡ್ಡು ಮಾಡಿರ್ಬೋದು, ಬಟ್ ಮತ್ತೆ ನಾವು ಬೇರೆ ಕಡೆ ಹೋಗ್ತೀವಿ, ಕೆಲಸ ಮಾಡ್ತೀವಿ ಅಂತ ಅಂದ್ರೆ ಎಸ್ ನಾವು ಬದುಕಬೇಕು ಅಂತಂದ್ರೆ ಕೆಲಸ ಮಾಡಬೇಕು. ಆಸ್ ಅ ಪ್ರೊಫೆಷನ್ ಅಂತ ಬಂದಾಗ ಆಸ್ ಅ ಕಲಾವಿದೆಯಾಗಿ ನನಗೆ ವರ್ಕ್ ಮೇಲೆ ತುಂಬಾ ರೆಸ್ಪೆಕ್ಟ್ ಇದೆ. ಖಂಡಿತವಾಗ್ಲೂ ಆ ವರ್ಕಿಂದನೇ ಇವತ್ತು ನಾನು ಇಲ್ಲಿದ್ದೀನಿ. ವರ್ಕ್ ಮಾಡಬೇಕು ಅಂತಂದ್ರೆ ಆರೋಗ್ಯನೂ ಅಷ್ಟೇ ಮುಖ್ಯ ಆಗುತ್ತೆ. ಸೊ ಎರಡನ್ನೂ ತೂಕ ಹಾಕಿ ನೋಡಿದಾಗ ನನಗೆ ಆರೋಗ್ಯನೇ ತುಂಬಾ ಮುಖ್ಯ ಅಂತ ಅನ್ನಿಸ್ತು. ಸೊ ಹಾಗಾಗಿ ಪ್ರಾಬಬ್ಲಿ ನನ್ನ ಮನೆಯವರು ಆರೋಗ್ಯ ಅಂತ ಬಂದಾಗ ಒಳ್ಳೆ ನಿರ್ಧಾರನೇ ತಗೊಂಡಿದ್ಯಾ ಅಂತ ಹೇಳ್ತಾರೆ ಅನ್ನೋ ಒಂದು ಕಾರಣಕ್ಕೆ ನಾನು ಈ ಒಂದು ನಿರ್ಧಾರನ ತಗೋಬೇಕಾಯ್ತು. ಬಟ್ ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಯಾಕಂದ್ರೆ ತುಂಬಾ ಚೆನ್ನಾಗಿ ವೋಟಿಂಗ್ ಬಂದಿತ್ತು ನನಗೆ ಫಸ್ಟ್ ವೀಕ್ಗೆನೆ. ಅಷ್ಟು ಗ್ಯಾಪಿಂದ ನಾನು ಮತ್ತೆ ಕನ್ನಡ ಇಂಡಸ್ಟ್ರಿಗೆ ವಾಪಸ್ ಆಗಿದ್ರು ನೀವೆಲ್ಲರೂ ನನಗೆ ತುಂಬ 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 ಸಪೋರ್ಟ್ ಮಾಡಿದ್ದೀರಾ, ವೋಟ್ ಮಾಡಿದ್ದೀರಾ. Thank you so much. ಯಾರ್ಯಾರೆಲ್ಲ ನನಗೆ ವೋಟ್ ಮಾಡಿದ್ರು ನಿಮ್ ಯಾರಿಗೂ ನಾನು ನಿರೀಕ್ಷೆ ಮಾಡಬೇಕು ಅನ್ನೋ ಉದ್ದೇಶ ನಂದು ಆಗಿರ್ಲಿಲ್ಲ. ಪ್ರಾಬಬ್ಲಿ ನನ್ನ ಟೈಮ್ ಸರಿ ಇರಲಿಲ್ಲ ಅಂತ ಅನ್ನಿಸ್ತೆ. ಬಟ್ ನಾನು ಯಾವಾಗ್ಲೂ ಒಂದನ್ನೇ ಬಿಲೀವ್ ಮಾಡ್ತೀನಿ, ಏನೇ ಆದ್ರೂ ಅದು ನಮ್ಮ ಒಳ್ಳೇದಕ್ಕೆ ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ಪ್ರಾಬಬ್ಲಿ ಇನ್ನೂ ಅಲ್ಲೇ ಇದ್ದು ಇನ್ನೊಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಜಾಸ್ತಿ ಮಾಡ್ಕೊಳ್ಳೋದಕ್ಕಿಂತ ತುಂಬ ಬೇಗ ಬಂದು ಟ್ರೀಟ್ಮೆಂಟ್ ತೊಗೊಂಡು ಹುಷಾರಾದೆ ಅನ್ನೋದಕ್ಕೆ ನಾನು ಹ್ಯಾಪಿ ಫೀಲ್ ಆಗ್ತಾ ಇದ್ದೀನಿ. ಬಟ್ ಖಂಡಿತವಾಗ್ಲೂ ಓವರ್ಕಮ್ ಆಗೋದಕ್ಕೆ ಎಷ್ಟು ದಿನ ಬೇಕಾಯಿತು ನನಗೆ ಅದರಿಂದ ಹೊರಗಡೆ ಬಂದು. ಬಟ್ ಎಸ್, ಎಲ್ಲ ಸೆಟ್ ಮಾಡ್ಕೋತಾ ಇದ್ದೀನಿ, ಎವ್ರಿಥಿಂಗ್ ಆಲ್ ರೈಟ್. ಅಷ್ಟೇ ರೀಸನ್ ಹೆಲ್ತ್ ಇಶ್ಯೂಸಿಂದನೇ ನಾನು ಹೊರಗಡೆ ಬರಬೇಕಾಯ್ತು. ಬಟ್ ಸಾಕಷ್ಟು ಮೆಸೇಜ್ಗಳು ಬರ್ತಾನೆ ಇರುತ್ತೆ, ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಅವ್ರಿಗೆ ಹೇಗೆ ಬೇಕೋ ಹಾಗೆ ಕಮೆಂಟ್ಸ್ಗಳನ್ನ ಮಾಡ್ತಾರೆ. ಇನ್ನೊಂದಷ್ಟು ಜನ ಅರ್ಥ ಮಾಡ್ಕೊಂಡು ಒಳ್ಳೇದಾಗಿ ಮೆಸೇಜ್ ಮಾಡ್ತಾರೆ. ನಾನು ಬೇರೆ ಕಮೆಂಟ್ ನೆಗೆಟಿವ್ ಆಗಿ ಕಮೆಂಟ್ ಮಾಡೋರ್ಗೆ ನಾನು ಹೇಳೋದು ಒಂದೇ, ನನ್ನ ಮನೆ ಒಳಗಡೆ ಇದ್ರೆ ನನಗೆ ಫೇಮ್ ಬರುತ್ತೆ, ಅದ್ರ ಜೊತೆಗೆ ನನಗೆ ಒಂದಷ್ಟು ಪೇಮೆಂಟ್ಗಳು ಸಿಗುತ್ತೆ. ಸೊ ಫ್ರೀಯಾಗಂತೂ ನಾನು ಅಲ್ಲಿ ಕೆಲಸ ಮಾಡಲ್ಲ, ಇದ್ದಷ್ಟು ದಿನ ಫೇಮ್ ಬರುತ್ತೆ, ದುಡ್ಡು ಬರುತ್ತೆ, ಎಲ್ಲ ಬರುತ್ತೆ. ಇರೋ ಒಂದು ಒಳ್ಳೆ ಆಪರ್ಚುನಿಟಿನ ಮಿಸ್ ಮಾಡಿಕೊಂಡು ಬರೋ ಅಂತ ಇದು ನಾನಂತೂ ಅಲ್ಲ. ಸೊ ಯಾರೆಲ್ಲ ಕಮೆಂಟ್ ಮಾಡಿದ್ರು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಏನಂತಂದ್ರೆ ಆರೋಗ್ಯ ಮುಖ್ಯ ಅಂತ ಬಂದಾಗ ಎಲ್ಲದನ್ನು ನಾನು ಸ್ಯಾಕ್ರಿಫೈಸ್ ಮಾಡಿದ್ದೀನಿ. ಹೊರಗಡೆ ಬಂದ್ಮೇಲೆ ಅದಕ್ಕೆ ಒಂದಷ್ಟು ಸಫರ್ ಮಾಡಿದ್ದೀನಿ, ಓವರ್ಕಮ್ ಆಗೋದಕ್ಕೆ ಒಂದಷ್ಟು ಟೈಮು ತಗೊಂಡಿದೆ. ಬಟ್ ಓಕೆ, ನಿಮ್ಮ ಕಮೆಂಟ್ಸ್ ಎಲ್ಲ ನಾನು ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಳಲ್ಲ. ಬಟ್ ಯಾರೆಲ್ಲ ನನ್ನನ್ನು ಅರ್ಥ ಮಾಡಿಕೊಂಡು ತುಂಬ ಸಪೋರ್ಟ್ ಮಾಡಿ ಪಾಸಿಟಿವ್ ಆಗಿ ನನ್ನ ಬಗ್ಗೆ ನೀವು ಅರ್ಥ ಮಾಡ್ಕೊಂಡಿದ್ರು ನಿಮ್ಮೆಲ್ರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನನ್ನನ್ನು ನೆಗೆಟಿವ್ ಆಗಿ ಅರ್ಥ ಮಾಡ್ಕೊಂಡಿದ್ರು ನಿಮಗೆಲ್ಲ ನಾನು ಏನು ಹೇಳಕ್ಕೆ ಇಷ್ಟಪಡಲ್ಲ. ಸೊ ಇದು ಬಟ್ ಇಷ್ಟಲ್ಲೇ ಮುಗ್ದೋಗ್ತಾ ಇರಲ್ಲ ನನ್ನ ಜರ್ನಿ. ಆದಷ್ಟು ಬೇಗ ಮತ್ತೆ ನಿಮ್ಮೆಲ್ರಿಗೂ ಇಷ್ಟ ಆಗೋ ಥರ ಒಂದು ಕನ್ನಡ ಪ್ರಾಜೆಕ್ಟ್ ಮುಖಾಂತರ ನಿಮ್ಮೆಲ್ಲರನ್ನೂ ಎಂಟರ್ಟೈನ್ ಮಾಡೋದಕ್ಕೆ ಬರ್ತಾ ಇದ್ದೀನಿ. ಸಪೋರ್ಟ್ ಮಾಡಿ, ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. Thank you so much each and every one. ಯಾರ್ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ರು ನಿಮ್ಮೆಲ್ರಿಗೂ ನಾನು Thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ಥರವಾಗಿ ಸಾರಿನೂ ಹೇಳೋಕ್ಕೆ ಇಷ್ಟಪಡ್ತೀನಿ, because ನಿಮ್ಮ ನಿರೀಕ್ಷೆನ ನಾನು ಫುಲ್ಫಿಲ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಸಾರಿ ಹೇಳೋಕ್ಕೆ ಇಷ್ಟಪಡ್ತೀನಿ, thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದು I hope you understand my situation. So thank you so much. Love you all. Take care.